ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 25-10-2025. ಈಶ್ವರನ ಮಧುರ ಮಹಾವಾಕ್ಯಗಳು. ಪ್ರಾತಃ ಮುರಳಿ. ಮಧುರ ಮಕ್ಕಳೇ, ಸಂಗಮ್ ಯುಗದಲ್ಲಿಯೇ ನೀವು ಆತ್ಮಾಭಿಮಾನಿಯಾಗುವ ಪರಿಶ್ರಮವನ್ನ ಮಾಡಬೇಕು. ಸತ್ಯುಗ ಅಥವಾ ಕಲಿಯುಗದಲ್ಲಿ ಈ ಪರಿಶ್ರಮ ಇರೋದಿಲ್ಲ. ಪ್ರಶ್ನೆ: ಶ್ರೀಕೃಷ್ಣನ ಹೆಸರು ಅವರ ತಂದೆ ತಾಯಿಗಿಂತಲೂ ಹೆಚ್ಚು ಪ್ರಸಿದ್ಧವಾಗಿದೆ ಯಾಕೆ? ಉತ್ತರ: ಏಕೆಂದರೆ ಶ್ರೀಕೃಷ್ಣನಿಗಿಂತ ಮೊದಲು ಯಾರದೆಲ್ಲ ಜನ್ಮವಾಗುವುದೋ ಆ ಜನ್ಮವು ಯೋಗ ಬಲದಿಂದ ಆಗಿರೋದಿಲ್ಲ. ಕೃಷ್ಣನ ತಂದೆ ತಾಯಿಯೂ ಯೋಗ ಬಲದಿಂದ ಜನ್ಮ ತೆಗೆದುಕೊಂಡಿರಲ್ಲ. ಎರಡನೇದು, ಪೂರ್ಣ ಕರ್ಮಾತೀತ ಸ್ಥಿತಿಯನ್ನು ಹೊಂದಿದವರು ರಾಧೆ ಕೃಷ್ಣರೇ ಆಗಿದ್ದಾರೆ. ಅವರಿಗೆ ಸದ್ಗತಿಯನ್ನು ಅವರೇ ಸದ್ಗತಿಯನ್ನ ಪಡೀತಾರೆ. ಯಾವಾಗ ಎಲ್ಲ ಪಾಪಾತ್ಮರು ಸಮಾಪ್ತಿಯಾಗೋರು ಆಗ ಪಾವನ ಹೊಸ ಪ್ರಪಂಚದಲ್ಲಿ ಶ್ರೀಕೃಷ್ಣನ ಜನ್ಮ ಆಗುತ್ತದೆ. ಅದನ್ನೇ ವೈಕುಂಠ ಎಂದು ಹೇಳೋದು. ಮೂರನೇದು, ಸಂಗಮ್ ಯುಗದಲ್ಲಿ ಶ್ರೀಕೃಷ್ಣನ ಆತ್ಮವು ಎಲ್ಲರಿಗಿಂತ ಹೆಚ್ಚು ಪುರುಷಾರ್ಥ ಮಾಡ್ತಾರೆ. ಆದ್ದರಿಂದ ಕೃಷ್ಣನ ಹೆಸರು ಪ್ರಸಿದ್ಧಿಯಾಗಿದೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸ್ತಾರೆ, 5000 ವರ್ಷಗಳ ನಂತರ ಒಂದೇ ಬಾರಿ ತಂದೆ ಬಂದು ಮಕ್ಕಳಿಗೆ ಓದಿಸ್ತಾರೆ. ನಾವು ಪತೀತರನ್ನು ಬಂದು ಪಾವನ ಮಾಡು ಎಂದು ಕರೆದಿದ್ದಾರೆ. ಅದಕ್ಕೋಸ್ಕರ ಇದು ಪತೀತ ಪ್ರಪಂಚ ಎಂದು ಸಿದ್ಧವಾಗ್ತದೆ. ಹೊಸ ಪ್ರಪಂಚ ಪಾವನ ಪ್ರಪಂಚವಾಗಿತ್ತು. ಹೊಸ ಮನೆಯು ಅತಿ ಸುಂದರವಾಗಿರ್ತದೆ. ಹಳೆಯದೆಲ್ಲ ಕಿತ್ತೋಗಿರ್ತದೆ. ಮಳೆ ಬಂದರೂ ಸಹ ಬೀಳ್ತದೆ ಹಳೆ ಮನೆ. ನೀವು ಮಕ್ಕಳು ಈಗ ತಿಳ್ಕೊಂಡಿರಿ, ಬಾಬಾ ಇದು ಹಳೆ ಮನೆಯನ್ನ ಹಳೆ ಪ್ರಪಂಚಕ್ಕೆ ಹೋಲಿಸ್ತಾರೆ. ಈಗ ಮಕ್ಕಳು ತಿಳ್ಕೊಂಡಿರಿ ಅಂತಾರೆ ಬಾಬಾ, ತಂದೆ ಹೊಸ ಪ್ರಪಂಚವನ್ನ ಮಾಡ್ಲಿಕ್ಕೆ ಬಂದರೆ, ಈಗ ಓದಿಸ್ತಿದ್ದಾರೆ, ಮತ್ತೆ 5000 ವರ್ಷಗಳ ನಂತರ ಓದಿಸ್ತಾರೆ. ಹೀಗೆ ಎಂದು ಯಾವುದೇ ಸಾಧು ಸಂತರು ಇತ್ಯಾದಿ ಈ ತರ ಮಾತು ಹೇಳಲ್ಲ, ತಮ್ಮ ಅನುಯಾಯಿಗಳಿಗೆ ಈ ತರ ಓದಿಸಲ್ಲ. ಅವರಿಗಿದು ಗೊತ್ತೇ ಇಲ್ಲ. ಆಟದ ಬಗ್ಗೆ, ಸೃಷ್ಟಿಚಕ್ರ ಆಟ ಬಗ್ಗೆನೂ ಗೊತ್ತಿಲ್ಲ. ಏಕೆಂದ್ರೆ ನಿವೃತ್ತಿ ಮಾರ್ಗದವರಾಗಿದ್ದಾರೆ. ತಂದೆ ವಿನಃ ಯಾರು ಸೃಷ್ಟಿ ಆದಿ ಮಧ್ಯ ಅಂತ್ಯ ರಹಸ್ಯವನ್ನ ತಿಳಿಸೋದಿಲ್ಲ. ಆತ್ಮ ಅಭಿಮಾನಿ ಆಗೋದ್ರಲ್ಲೇ ಮಕ್ಕಳಿಗೆ ಪರಿಶ್ರಮವಾಗಿದೆ. ಅರ್ಧ ಕಲ್ಪದಲ್ಲಿ ನೀವೆಂದೂ ಆತ್ಮಾಭಿಮಾನಿ ಆಗಿದ್ದಿಲ್ಲ. ಈಗ ತಂದೆ ತಿಳಿಸ್ತಾರೆ, ತಮ್ಮನ್ನು ಆತ್ಮ ಎಂದು ತಿಳಿರಿ. ಆತ್ಮನೇ ಪರಮಾತ್ಮ ಅಂತ ಅಲ್ಲ. ತಮ್ಮನ್ನು ಆತ್ಮನೆಂದು ತಿಳಿದು ಪರಂಪಿತ ಪರಮಾತ್ಮ ಶಿವನನ್ನು ನೆನಪು ಮಾಡಬೇಕು. ನೆನಪಿನ ಯಾತ್ರೆ ಮುಖ್ಯವಾಗಿದೆ. ಯಾವುದರಿಂದ ಅಂದ್ರೆ ಈ ನೆನಪಿನಿಂದ ನೀವು ಪತಿತರಿಂದ ಪಾವನರಾಗ್ತೀರಿ. ಇದರಲ್ಲಿ ಯಾವುದೇ ಸ್ಥೂಲ ಮಾತಿಲ್ಲ. ಇಲ್ಲಿ ಯಾವುದೇ ಮೂಗು ಕಿವಿ ಇತ್ಯಾದಿ ಮುಚ್ಚಿ ಕುತ್ಕೊಳ್ಳುವಂಥದ್ದು ಹಠಯೋಗ ಥರ ಅಲ್ಲ. ಮೂಲ ಮುಖ್ಯ ಮಾತು ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ನೀವು ಅರ್ಧ ಕಲ್ಪ ದೇಹಾಭಿಮಾನದಲ್ಲಿ ಸಿಕ್ಕಾಕೊಂಡಿದ್ರಿ. ಮೊದಲು ತಮ್ಮನ್ನು ಆತ್ಮನೆಂದು ತಿಳಿದಾಗ ತಂದೆಯ ನೆನಪು ಮಾಡಲಿಕ್ಕೆ ಸಾಧ್ಯ. ಭಕ್ತಿ ಮಾರ್ಗದಲ್ಲಿ ಬಾಬಾ ಬಾಬಾ ಎಂದು ಹೇಳ್ತಾ ಬಂದ್ರೆ ಮಕ್ಕಳಿಗೆ ಗೊತ್ತಾಗಿದೆ, ಸತ್ಯುಗದಲ್ಲಿ ಲೌಕಿಕ ಶರೀರ ತಂದೆ ಒಬ್ಬರೇ ಇರ್ತಾರೆ. ಅಲ್ಲಿ ಪಾರಲೌಕಿಕ ತಂದೆ ನೆನಪು ಮಾಡೋದಿಲ್ಲ, ಏಕೆಂದ್ರೆ ಅಲ್ಲಿ ಸುಖ ಇರ್ತದೆ. ಭಕ್ತಿ ಮಾರ್ಗದಲ್ಲಿ ಮತ್ತೆ ಇಬ್ಬರು ತಂದೆ ಇರ್ತಾರೆ, ಲೌಕಿಕ ಶರೀರ ತಂದೆ, ಪಾರಲೌಕಿಕ ತಂದೆ. ದುಃಖದಲ್ಲಿ ಎಲ್ಲರೂ ಪಾರಲೌಕಿಕ ತಂದೆಯನ್ನು ನೆನಪು ಮಾಡ್ತಾರೆ. ಸತ್ಯುಗದಲ್ಲಿ ಭಕ್ತಿ ಇರೋದಿಲ್ಲ, ಅಲ್ಲಂತೂ ಜ್ಞಾನದ ಪ್ರಾಲಬ್ಧಿ ಇರ್ತದೆ, ಜ್ಞಾನ ಇರೋದಿಲ್ಲ. ಈ ಸಮಯದ ಜ್ಞಾನದ ಪ್ರಾಲಬ್ಧಿಯು ಸಿಗ್ತದೆ. ತಂದೆಯಂತೂ ಒಂದೇ ಬಾರಿ ಬರೋದು. ಅರ್ಧ ಕಲ್ಪ ಬೇಹದ್ದಿನ ತಂದೆಯ ಸುಖದ ಆಸ್ತಿ ಇರ್ತದೆ. ನಂತರ ಲೌಕಿಕ ತಂದೆಯಿಂದ ಅಲ್ಪಕಾಲದ ಆಸ್ತಿ ಸಿಗ್ತದೆ. ಇದನ್ನು ಮನುಷ್ಯರು ತಿಳಿಯಲು ಸಾಧ್ಯ ಇಲ್ಲ. 5000 ವರ್ಷಗಳಲ್ಲಿ ಸಂಗಮ ಯುಗದಲ್ಲಿ ಒಂದೇ ಬಾರಿ ತಂದೆ ಬರ್ತಾರೆ. ಇದು ಮನುಷ್ಯರು ಬೇಗ ಅರ್ಥ ಮಾಡಿಕೊಳ್ಳಲ್ಲ. ಯಾವಾಗ ಕಲಿಯುಗದ ಅಂತ್ಯ, ಸತ್ಯುಗದ ಆದಿ ಸಂಗಮ ಯುಗವಾಗುವುದೋ ಆಗಲೇ ತಂದೆ ಪುನಃ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡೋದಕ್ಕೆ ಬರ್ತಾರೆ. ಹೊಸ ಪ್ರಪಂಚದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ನಂತರ ತ್ರೇತಾದಲ್ಲಿ ರಾಮರಾಜ್ಯವಿತ್ತು. ಉಳಿದ ದೇವತೆಗಳು ಇತ್ಯಾದಿ ಯಾರ್ದು ಇಷ್ಟೊಂದು ಚಿತ್ರಗಳು ಮಾಡಿದ್ದಾರೆ. ಇವೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಗಳಾಗಿದೆ. ತಂದೆ ತಿಳಿಸ್ತಾರೆ, ಇದೆಲ್ಲ ಮರ್ತೋಗಿ ಈಗ ತಮ್ಮ ಮನೆಯನ್ನು ಮತ್ತು ಹೊಸ ಪ್ರಪಂಚವನ್ನ ನೆನಪು ಮಾಡಿ. ಜ್ಞಾನ ಮಾರ್ಗ ತಿಳುವಳಿಕೆ ಮಾರ್ಗವಾಗಿದೆ. ಇದರಿಂದ ನೀವು 21 ಜನ್ಮಗಳವರೆಗೆ ಬುದ್ಧಿವಂತರಾಗ್ತೀರಿ. ಯಾವುದೇ ದುಃಖ ಇರೋದಿಲ್ಲ. ಸತ್ಯುಗದಲ್ಲಂತೂ ನಮಗೆ ಶಾಂತಿ ಬೇಕೆಂದು ಹೇಳೋದಿಲ್ಲ. ಬೇಡುವುದಕ್ಕಿಂತಲೂ ಸಾಯುವುದು ಲೇಸು ಎಂದು ಹೇಳಲಾಗ್ತದಲ್ವಾ? ತಂದೆ ನಿಮ್ಮನ್ನು ಎಷ್ಟು ಸೌಕಾರನ್ನಾಗಿ ಮಾಡ್ತಾರೆ. ದೇವತೆಗಳಿಗೆ ಭಗವಂತನಿಂದ ಯಾವುದೇ ವಸ್ತುವನ್ನು ಬೇಡುವ ಅವಶ್ಯಕತೆ ಇರೋದಿಲ್ಲ. ಇಲ್ಲಂತೂ ಆಶೀರ್ವಾದವನ್ನು ಬೇಡ್ತಾರಲ್ವಾ? ಪೋಪು ಮೊದಲಾದವರು ಬಂದ್ರೆ ಆಶೀರ್ವಾದಗಳನ್ನು ತೆಗೆದುಕೊಳ್ಳೋಕೆ ಎಷ್ಟೊಂದು ಜನ ಹೋಗ್ತಾರೆ. ಪೋಪರು ಎಷ್ಟೊಂದು ಜನಗಳ ವಿವಾಹವನ್ನು ಮಾಡಿಸ್ತಾರೆ. ತಂದೆ ಈ ಕೆಲಸ ಮಾಡೋದಿಲ್ಲ. ಭಕ್ತಿ ಮಾರ್ಗದಲ್ಲಿ ಯಾವುದು ಕಳೆದೋಗಿದೆಯೋ ಅದೀಗ ನಡೀತಾ ಇದೆ. ಇದು ಈಗ ಪುನಃ ಪುನರಾವರ್ತನೆಯಾಗುತ್ತಿದೆ. ದಿನ ಪ್ರತಿದಿನ ಭಾರತ ಎಷ್ಟು ಅವನತಿಯಾಗ್ತಾ ಬರ್ತಾ ಇದೆ. ಈಗ ನೀವು ಸಂಗಮ ಯುಗದಲ್ಲಿದ್ದೀರಿ. ಉಳಿದವರೆಲ್ಲ ಕಲಿಯುಗ ಮನುಷ್ಯರಾಗಿದ್ದಾರೆ. ಎಲ್ಲಿವರೆಗೆ ಇಲ್ಲಿ ಬರೋದಿಲ್ಲ ಅಲ್ಲಿವರೆಗೆ ಈ ಸಂಗಮ ಯುಗ ಅಥವಾ ಕಲಿಯುಗವೇ ಎಂಬುದು ಅವರಿಗೆ ತಿಳ್ಕೊಳಕ್ಕಾಗಲ್ಲ. ಒಂದೇ ಮನೆಯಲ್ಲಿ ನಾವು ಸಂಗಮ ಯುಗದಲ್ಲಿದ್ದೇವೆ ಎಂದು ಮಕ್ಕಳು ತಿಳಿತಾರೆ, ನಾವು ಕಲಿಯುಗದಲ್ಲಿದ್ದೇವೆ ಎಂದು ತಂದೆ ಹೇಳ್ತಾರೆ. ಇದರಿಂದ ಎಷ್ಟು ತೊಂದರೆಯಾಗ್ತದೆ. ಆಹಾರ ಪಾನೀಯ ಮೊದಲಾದವುಗಳ ಜಂಜಾಟ ಆಗ್ತದೆ. ಒಂದು ಮನೆಯಲ್ಲಿ ಒಬ್ಬರು ಜ್ಞಾನಿ ಸಂಗಮ ಯುಗದವರು, ಒಬ್ರು ಜ್ಞಾನ ಇಲ್ಲದವರು ಕಲಿಯುಗದವರು. ಅವಾಗಲ್ಲಿ ಕಷ್ಟ ಆಗ್ತದೆ ಆಹಾರ ಪಾನೀಯ ಧಾರಣೆದು. ನೀವು ಸಂಗಮಯುಗಿಗಳು ಶುದ್ಧ ಪವಿತ್ರ ಭೋಜನವನ್ನ ಸ್ವೀಕರಿಸೋರು ಆಗಿದ್ದೀರಿ. ದೇವತೆಗಳೆಂದು ಈರುಳ್ಳಿ ಇತ್ಯಾದಿ ಸೇವನೆ ಮಾಡಲ್ಲ. ಈ ದೇವತೆಗಳಿಗೆ ನಿರ್ವಿಕಾರಿ ಎಂದು ಹೇಳೋದು. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗ್ಬಿಟ್ಟಿದ್ದಾರೆ. ಈಗ ಸತೋ ಪ್ರಧಾನರಾಗಿ ಎಂದು ತಂದೆ ತಿಳಿಸ್ತಿದ್ದಾರೆ. ಆತ್ಮ ಮೊದಲು ಸತೋ ಪ್ರಧಾನ ಆಗಿತ್ತು, ನಂತರ ತಮೋ ಪ್ರಧಾನ ಆಗಿದೆ ಎಂದು ತಿಳ್ಕೊಳ್ಳೋರು ಯಾರೂ ಇಲ್ಲ. ಏಕೆಂದ್ರೆ ಅವರು ಆತ್ಮವನ್ನು ನಿರ್ಲೇಪ ಎಂದು ತಿಳ್ಕೊಂಡರೆ. ಆತ್ಮನೇ ಪರಮಾತ್ಮ ಅಂತ ಹೇಳ್ಬಿಟ್ಟಿದ್ದಾರೆ. ತಂದೆ ತಿಳಿಸ್ತಾರೆ, ಜ್ಞಾನ ಸಾಗರನು ನಾನೇ ಆಗಿದ್ದೇನೆ. ಯಾರೀ ದೇವಿ ದೇವತಾ ಧರ್ಮದವರಾಗಿರ್ತಾರೋ ಅವರೆಲ್ಲರೂ ಬಂದು ಪುನಃ ಆಸ್ತಿಯನ್ನು ಪಡೀತಾರೆ. ಈಗ ನಾಟಿ ಆಗ್ತಿದೆ. ಇವರು ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಲು ಯೋಗ್ಯರಲ್ಲವೆಂದು ನಿಮ್ಗೆ ಅರ್ಥ ಆಗ್ಬಿಡ್ತದೆ. ಮನೆಗೆ ಹೋಗಿ ವಿವಾಹ ಮಾಡಿಕೊಂಡು ಪತಿತರಾಗ್ತಾ ಇರ್ತಾರೆ. ಆದ್ರಿಂದ ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯ ಆಗಲ್ಲ ಅಂತ ಬಾಬಾ ಹೇಳ್ತಾರೆ. ಈ ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ. ತಂದೆ ತಿಳಿಸ್ತಾರೆ, ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡ್ತೇನೆ. ರಾಜಧಾನಿ ಅಂದ್ರೆ ನಂಬರ್ ವಾರ್ ಪದವಿ ಆಗ್ಬಿಡ್ತಾರೆ. ಯಾಕೆಂದ್ರೆ ಮದುವೆ ಆಗಿ ವಿಕಾರಿ ಆಗ್ತಾರೆ. ಬಾಬಾ ಹೇಳ್ತಾರೆ, ನಾನ್ ಬಂದಿರೋದು ರಾಜರುಗಳ ರಾಜ ಮಾಡ್ಲಿಕ್ಕೆ ಅಂದಮೇಲೆ ಪ್ರಜೆಗಳು ಅವಶ್ಯವಾಗಿ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ರಾಜ್ಯವನ್ನ ಹೇಗೆ ಪಡೀತೀರಿ? ಇದು ಗೀತೆಯ ಅಕ್ಷರವಲ್ಲವೇ? ಅದಕ್ಕೆ ಗೀತಾಯುಗ ಅಂತ ಕರೀತಾರೆ. ನೀವೀಗ ರಾಜಯೋಗವನ್ನ ಕಲಿತಿದ್ದೀರಿ. ನಿಮ್ಗೀಗ ಗೊತ್ತಾಗಿದೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಬುನಾದಿ ತಯಾರಾಗ್ತಿದೆ. ಸೂರ್ಯವಂಶಿ ಚಂದ್ರವಂಶಿ ಎರಡೂ ರಾಜಧಾನಿಗಳು ಸ್ಥಾಪನೆಯಾಗ್ತಿವೆ. ಬ್ರಾಹ್ಮಣ ಕುಲವು ಸ್ಥಾಪನೆಯಾಗ್ಬಿಟ್ಟಿದೆ. ಬ್ರಾಹ್ಮಣರೇ ಪುನಃ ಸೂರ್ಯವಂಶಿ ಚಂದ್ರವಂಶಿ ಆಗುವರು. ಯಾರು ಚೆನ್ನಾಗಿ ಪರಿಶ್ರಮ ಪುರುಷಾರ್ಥ ಮಾಡೋರು ಅವರು ಸೂರ್ಯವಂಶಿಗಳಾಗ್ತಾರೆ. ಅನ್ಯ ಧರ್ಮದವರು ಯಾರೆಲ್ಲ ಬರ್ತಾರೆ ತಮ್ಮ ಧರ್ಮ ಸ್ಥಾಪನೆ ಮಾಡೋದಕ್ಕಾಗಿ ಬರೋದು. ಅವರ ಹಿಂದೆ ಈ ಧರ್ಮದ ಆತ್ಮಗಳು ಆ ಧರ್ಮದ ಆತ್ಮಗಳೇ ಅವ್ರ ಹಿಂದೆ ಬರ್ತಾ ಹೋಗ್ತಾರೆ. ಧರ್ಮದ ವೃದ್ಧಿ ಆಗ್ತಾ ಹೋಗ್ತದೆ. ಉದಾಹರಣೆ, ಯಾರಾದ್ರೂ ಕ್ರಿಶ್ಚಿಯನರಾಗಿದ್ರೆ ಅವರ ಬೀಜ ರೂಪವು ಕ್ರೈಸ್ತನಾದವರು ಅಂದಾಗ ನಿಮ್ಮ ಬೀಜ ರೂಪ ಯಾರು? ತಂದೆಯಾಗಿದ್ದಾರೆ. ಏಕೆಂದ್ರೆ ತಂದೆಯೇ ಬಂದು ಬ್ರಹ್ಮರವರ ಮೂಲಕ ಸ್ವರ್ಗದ ಸ್ಥಾಪನೆ ಮಾಡ್ತಾರೆ. ಬ್ರಹ್ಮನಿಗೆ ಪ್ರಜಾಪಿತ ಎಂದು ಹೇಳ್ತಾರೆ, ಆದರೆ ರಚಯಿತನೆಂದು ಹೇಳೋದಿಲ್ಲ. ಇವರ ಮೂಲಕ ಮಕ್ಕಳನ್ನು ದತ್ತು ತೆಗೆದುಕೊಳ್ಳಾಗ್ತದೆ. ಬ್ರಹ್ಮನನ್ನು ಸಹ ತಂದೆ ರಚನೆ ಮಾಡ್ತಾರೆ ಅಲ್ವಾ? ತಂದೆ ಬಂದು ಇವರನ್ನು ರಚಿಸ್ತಾರೆ, ಅರ್ಥಾತ್ ದತ್ತು ತೆಗೆದುಕೊಳ್ತಾರೆ. ನೀವು ನನ್ನ ಮಕ್ಕಳಾಗಿದ್ದೀರಿ ಎಂದು ಶಿವಬಾಬಾ ಹೇಳ್ತಾರೆ. ನೀವು ನನ್ನ ಸಾಕಾರಿ ಮಕ್ಕಳಾಗಿದ್ದೀರಿ ಎಂದು ಬ್ರಹ್ಮ ತಂದೆ ಹೇಳ್ತಾರೆ. ನೀವೀಗ ಪತೀತರಾಗಿದ್ದೀರಿ, ಈಗ ಪುನಃ ಬ್ರಾಹ್ಮಣರಾಗಿದ್ದೀರಿ. ಈ ಸಂಗಮ್ ಯುಗದಲ್ಲೇ ನೀವು ಪುರುಷೋತ್ತಮ ದೇವಿ ದೇವತೆಗಳಾಗುವ ಪರಿಶ್ರಮ ಅರ್ಥಾತ್ ಪುರುಷಾರ್ಥ ಮಾಡ್ತೀರಿ. ದೇವತೆಗಳು ಮತ್ತು ಶೂದ್ರರು ಪರಿಶ್ರಮ ಮಾಡಬೇಕಾಗೋದಿಲ್ಲ.
ನೀವು ಬ್ರಾಹ್ಮಣರೇ ದೇವತೆಗಳಾಗ್ಲಿಕ್ಕೆ ಪರಿಶ್ರಮ ಮಾಡಬೇಕಾಗಿದೆ. ತಂದೆ ಸಂಗಮ್ ಯುಗದಲ್ಲೇ ಬರೋದು. ಇದು ಬಹಳ ಚಿಕ್ಕದಾದ ಯುಗವಾಗಿದೆ. ಅದಕ್ಕೆ ಇದಕ್ಕೆ ಲೀಪ್ ಯುಗ ಎಂದು ಹೇಳ್ತಾರೆ. ಇದನ್ನು ಯಾರೂ ತಿಳ್ಕೊಂಡಿಲ್ಲ. ತಂದೆಗೂ ಸಹ ಪರಿಶ್ರಮ ಆಗ್ತದೆ. ಕೂಡ್ಲೆ ಹೊಸ ಪ್ರಪಂಚ ಆಗ್ಬಿಡೋದಿಲ್ಲ. ನೀವು ದೇವತೆಗಳಾಗೋದ್ರಲ್ಲೇ ಸಮಯ ಹಿಡಿಸ್ತದೆ. ಯಾರು ಒಳ್ಳೆಯ ಕರ್ಮ ಮಾಡೋರೋ ಅವರು ಒಳ್ಳೆಯ ಕುಲದಲ್ಲಿ ಜನ್ಮ ಪಡೀತಾರೆ. ನೀವೀಗ ನಂಬರ್ ವಾರ್ ಪುರುಷಾರ್ಥ ಅನುಸಾರ ಪಾವನರಾಗ್ತೀರಿ. ಆತ್ಮವೇ ಆಗ್ತದೆ. ಈಗ ನೀವಾತ್ಮಗಳು ಒಳ್ಳೆಯ ಕರ್ಮ ಕಲಿತಿದ್ದೀರಿ. ಆತ್ಮವೇ ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರ ತೆಗೆದುಕೊಂಡು ಹೋಗ್ತದೆ. ನೀವೀಗ ಹೂಗಳಾಗಿ ಒಳ್ಳೆಯ ಮನೆಯಲ್ಲಿ ಜನ್ಮ ಪಡಿತೀರಿ. ಇಲ್ಲಿ ಯಾರು ಒಳ್ಳೆಯ ಪುರುಷಾರ್ಥ ಮಾಡೋರೋ ಅವರು ಅವಶ್ಯವಾಗಿ ಒಳ್ಳೆಯ ಕುಲದಲ್ಲಿಯೇ ಜನ್ಮ ಪಡಿತಾರೆ. ನಂಬರ್ ವಾರಂತೂ ಇರ್ತಾರಲ್ವ. ಎಂತೆಂಥ ಕರ್ಮ ಮಾಡ್ತಾರೋ ಅಂತಹ ಜನ್ಮ ಪಡೀತಾರೆ. ಯಾವಾಗ ಕೆಟ್ಟ ಕರ್ಮ ಮಾಡ್ತಾರೆ, ಸಂಪೂರ್ಣ ಸಮಾಪ್ತಿಯಾಗೋರೋ, ಕೆಟ್ಟ ಕರ್ಮ ಮಾಡೋರು ಸಂಪೂರ್ಣ ಸಮಾಪ್ತಿಯಾಗೋರೋ, ಆಗ ಎಲ್ಲವೂ ಸ್ವಚ್ಛವಾಗಿ ಸ್ವರ್ಗ ಸ್ಥಾಪನೆಯಾಗ್ತದೆ. ಏನೆಲ್ಲವೂ ತಮೋಪ್ರಧಾನತೆಯಿಂದಿದೆ ಇದೆಯೋ ಎಲ್ಲವೂ ಸಮಾಪ್ತಿಯಾಗ್ತದೆ. ಪುನಃ ಹೊಸ ದೇವತೆಗಳ ಅವತರಣೆ ಆರಂಭ ಆಗ್ತದೆ. ಯಾವಾಗ ಭ್ರಷ್ಟಾಚಾರಿಗಳೆಲ್ಲರೂ ಸಮಾಪ್ತಿಯಾಗೋರೋ ಆಗ ಕೃಷ್ಣನ ಜನ್ಮ ಆಗುತ್ತದೆ. ಅಲ್ಲಿವರೆಗೆ ಅದಲು ಬದಲಾಗ್ತಾ ಇರ್ತದೆ. ಯಾವಾಗ ಯಾರೂ ಪತಿತರಿರೋದಿಲ್ಲ ಆಗ ಕೃಷ್ಣ ಬರೋನು. ಅಲ್ಲಿಯವರೆಗೆ ನೀವು ಬರ್ತಾ ಇರ್ತೀರಿ. ಕೃಷ್ಣನನ್ನು ಆಹ್ವಾನ ಮಾಡುವ ತಂದೆ ತಾಯಿ ಮೊದಲೇ ಬೇಕಲ್ವಾ? ನಂತರ ಎಲ್ಲರೂ ಒಳ್ಳೆಯವರು ಬೇಕಲ್ವೇ? ಮತ್ತೆ ಎಲ್ಲರೂ ಒಳ್ಳೆಯವರು ಇರ್ತಾರೆ. ಒಳ್ಳೆಯದೆಲ್ಲರು ಅಂದ್ರೆ ಪಾವನ ಆತ್ಮಗಳಿರ್ತಾರೆ. ಉಳಿದೆಲ್ಲರೂ ಹೊರಟೋಗ್ಬಿಡ್ತಾರೆ. ಆಗ್ಲೇ ಅದಕ್ಕೆ ಸ್ವರ್ಗ ಅಂದ್ರೆ ಇಲ್ಲಿರೋರು ಎಲ್ಲ ಆತ್ಮಗಳು ಮೇಲೆ ಹೋಗ್ಬಿಡ್ತಾರೆ. ಪಾವನಾತ್ಮಗಳೇ ಇರ್ತಾರೆ. ಆ ಟೈಮಲ್ಲಿ ಕೃಷ್ಣನ ಜನ್ಮ ಆಗ್ತದೆ. ಅದಕ್ಕೆ ಸ್ವರ್ಗ ಅಂತ ಹೇಳೋದು. ನೀವು ಕೃಷ್ಣನನ್ನು ಆಹ್ವಾನ ಮಾಡ್ತೀರಿ, ಬಲೆ ನಿಮ್ಮ ಜನ್ಮ ಪತೀತವಾಗಿರೋದು. ಏಕೆಂದ್ರೆ ರಾವಣ ರಾಜ್ಯ ಅಲ್ವಾ, ಶುದ್ಧ ಜನ್ಮವಂತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮೊಟ್ಟ ಮೊದಲಿಗೆ ಕೃಷ್ಣಂದು ಪವಿತ್ರ ಜನ್ಮವಾಗ್ತದೆ. ಅದರ ನಂತರ ಹೊಸ ಪ್ರಪಂಚ ವೈಕುಂಠ ಎಂದು ಕರೀತಾರೆ. ಕೃಷ್ಣನು ಸಂಪೂರ್ಣ ಪವಿತ್ರ ಹೊಸ ಪ್ರಪಂಚದಲ್ಲಿ ಬರ್ತಾರೆ. ರಾವಣ ಸಂಪ್ರದಾಯ ಸಂಪೂರ್ಣ ಸಮಾಪ್ತಿಯಾಗ್ಬಿಡ್ತದೆ. ಕೃಷ್ಣನ ಹೆಸರು ಅವರ ತಂದೆ ತಾಯಿಗಿಂತಲೂ ಬಹಳ ಪ್ರಸಿದ್ಧವಾಗಿರ್ತದೆ. ಕೃಷ್ಣನ ತಂದೆ ತಾಯಿಗಳ ಹೆಸರು ಅಷ್ಟು ಪ್ರಸಿದ್ಧಿ ಆಗಿರೋದಿಲ್ಲ.
ಕೃಷ್ಣನಿಗಿಂತ ಮೊದಲು ಯಾರ ಜನ್ಮವಾಗ್ತದೆಯೋ ಅವ್ರದ್ದು ಯೋಗ ಬಲದಿಂದ ಜನ್ಮ ಆಗ್ತದೆ ಅಂತ ಹೇಳೋದಿಲ್ಲ. ಕೃಷ್ಣನ ತಂದೆ ತಾಯಿಗಳು ಸಹ ಯೋಗ ಬಲದಿಂದ ಜನ್ಮವಾಗಿದ್ರೆ ಅವರು ಸಹ ಪ್ರಸಿದ್ಧ ಆಗ್ತಿದ್ರು. ಇದರಿಂದಲೇ ಎಷ್ಟು ಪುರುಷಾರ್ಥವನ್ನು ಕೃಷ್ಣನು ಮಾಡಿದ್ದಾನೆ, ಅಷ್ಟು ಕೃಷ್ಣ ಎಷ್ಟು ಪುರುಷಾರ್ಥ ಮಾಡಿದ್ದಾನೆ ಅಷ್ಟವರ ತಂದೆ ತಾಯಿ ಮಾಡಿಲ್ಲ ಅಂತ ಸಿದ್ಧ ಆಗ್ತದೆ. ಇವೆಲ್ಲ ಮಾತುಗಳನ್ನ ಮುಂದೆ ಹೋಗ್ತಾ ನೀವು ತಿಳ್ಕೊಳ್ತಾ ಹೋಗ್ತೀರಿ. ಪೂರ್ಣ ಕರ್ಮಾತೀತ ಸ್ಥಿತಿಯವರು ರಾಧೆ ಕೃಷ್ಣರೇ ಆಗಿದ್ದಾರೆ. ಅವರೇ ಸದ್ಗತಿಯಲ್ಲಿ ಬರ್ತಾರೆ. ಪಾಪಾತ್ಮರೆಲ್ಲರೂ ಸಮಾಪ್ತಿ ಆಗ್ತಾರೆ. ಆಗ ಇವರ ಜನ್ಮ ಆಗ್ತದೆ. ನಂತರ ಅದನ್ನು ಪಾವನ ಪ್ರಪಂಚ ಎಂದು ಕರೀತಾರೆ. ಅದರಿಂದ ಕೃಷ್ಣನ ಹೆಸರು ಪ್ರಸಿದ್ಧಿ ಆಗ್ತದೆ. ಅವರ ತಂದೆ ತಾಯಿಯದು ಅಷ್ಟೊಂದಿಲ್ಲ, ಬಹಳ ಸಾಕ್ಷಾತ್ಕಾರಗಳಾಗ್ತವೆ. ಇನ್ನೂ ಸಮಯವಿದೆ. ಈಗ ನಾವು ಈ ರೀತಿ ಆಗ್ಲಿಕ್ಕೆ ಓದ್ತಿದ್ದೇವೆ ಅಂದ್ರೆ ಪಾವನ ದೇವತಾ ನೀವು ಯಾರಿಗೆ ಬೇಕಾದ್ರೂ ತಿಳಿಸ್ಬೋದು. ವಿಶ್ವದಲ್ಲಿ ಇವರ ರಾಜ್ಯ ಅಂದ್ರೆ ಲಕ್ಷ್ಮೀನಾರಾಯಣ ಇವರ ರಾಜ್ಯ ಈಗ ಸ್ಥಾಪನೆ ಆಗ್ತಿದೆ. ನಮ್ಗಾಗಿ ಹೊಸ ಪ್ರಪಂಚ ಬೇಕು. ಈಗ ನಿಮ್ಗೆ ದೈವಿ ಸಂಪ್ರದಾಯದವರೆಂದು ಹೇಳೋದಿಲ್ಲ. ನೀವು ಬ್ರಾಹ್ಮಣ ಸಂಪ್ರದಾಯದವರಾಗ್ತಿದ್ದೀರಿ, ದೇವತೆಗಳಾಗುವರಿದ್ದೀರಿ. ದೈವಿ ಸಂಪ್ರದಾಯದವರಾಗಿದ್ರೆ ನಂತರ ನಿಮ್ಮ ಆತ್ಮ ಮತ್ತು ಶರೀರ ಎರಡೂ ಸ್ವಚ್ಛ ಆಗಿರ್ತವೆ. ನೀವೀಗ ಸಂಗಮ್ ಯುಗಿ ಪುರುಷೋತ್ತಮರಾಗುವರು ಇದ್ದೀರಿ. ಇದೆಲ್ಲವೂ ಪರಿಶ್ರಮದ ಮಾತಾಗಿದೆ. ನೆನಪಿನಿಂದ ವಿಕರ್ಮ ಜೀತರಾಗಬೇಕಾಗಿದೆ. ಬಾಬನ ನೆನಪು ಪದೇ ಪದೇ ಮರ್ತೋಗ್ತದೆಂದು ನೀವು ಹೇಳ್ತೀರಿ. ಈ ತಂದೆ ಪಿಕ್ನಿಕ್ನಲ್ಲಿ ಕುಳಿತಿರುವಾಗಲೂ ಸಹ ಇವರಿಗೆ ವಿಚಾರ ಇರ್ತದೆ, ನಾವು ನೆನಪಿನಲ್ಲಿಲ್ಲ ಅಂದ್ರೆ ತಂದೆಯು ಏನ್ ಹೇಳ್ತಾರೆ ಎಂದು. ಆದ್ದರಿಂದ ತಂದೆ ತಿಳಿಸ್ತಾರೆ, ನೀವು ನೆನಪಿನಲ್ಲಿ ಕುಳಿತು ಪಿಕ್ನಿಕ್ ಮಾಡಿ, ಕರ್ಮ ಮಾಡ್ತಾ ಪ್ರಿಯತಮನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶ ಆಗ್ತವೆ. ಇದರಲ್ಲೇ ಪರಿಶ್ರಮವಿದೆ. ನೆನಪಿನಿಂದ ಆತ್ಮ ಪವಿತ್ರವಾಗುವುದು. ಅವಿನಾಶಿ ಜ್ಞಾನಧನವನ್ನು ಜಮಾ ಮಾಡ್ಕೊಳ್ಬೇಕು. ಮತ್ತೆ ಒಂದು ವೇಳೆ ಅಪವಿತ್ರರಾಗ್ಬಿಟ್ರೆ ಇಡೀ ಜ್ಞಾನವೇ ವ್ಯರ್ಥ ಆಗೋಗ್ತದೆ. ಪವಿತ್ರತೆಯೇ ಮುಖ್ಯವಾಗಿದೆ. ತಂದೆಯು ಒಳ್ಳೊಳ್ಳೆ ಮಾತುಗಳನ್ನು ತಿಳಿಸ್ತಾರೆ. ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಮತ್ಯಾರಲ್ಲಿಯೂ ಇಲ್ಲ. ಅನ್ಯ ಯಾವುದೆಲ್ಲ ಸತ್ಸಂಗಗಳಿವೆ, ಅವೆಲ್ಲ ಭಕ್ತಿ ಮಾರ್ಗದ್ದಾಗಿದೆ. ತಂದೆ ತಿಳಿಸ್ತಾರೆ, ವಾಸ್ತವದಲ್ಲಿ ಪ್ರವೃತ್ತಿ ಮಾರ್ಗದವರೇ ಮಾಡಬೇಕಾಗಿದೆ. ನಿಮ್ಮಲ್ಲಿ ಎಷ್ಟೊಂದು ಶಕ್ತಿ ಇರ್ತದೆ. ಮನೆಯಲ್ಲಿ ಕುಳಿತಿದಂತೆಯೇ ನಿಮ್ಗೆ ಸುಖ ಪ್ರಾಪ್ತಿಯಾಗ್ತದೆ. ಮನೆಯಲ್ಲಿ ಕುಳಿತು ಪ್ರಾಲಬ್ಧಿ ಮಾಡ್ಕೊಂತೀರಿ. ಸರ್ವಶಕ್ತಿವಂತ ತಂದೆಯಿಂದ ನೀವು ಎಷ್ಟು ಶಕ್ತಿ ಪಡೀತೀರಿ. ಸನ್ಯಾಸಿಗಳಲ್ಲಿಯೂ ಮೊದಲು ಶಕ್ತಿ ಇತ್ತು, ಅವರು ಕಾಡಲ್ಲಿರ್ತಿದ್ರು. ಈಗಂತೂ ಎಷ್ಟು ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಕೊಂಡಿರ್ತಾರೆ. ಈಗ ಆ ಶಕ್ತಿ ಇರೋದಿಲ್ಲ. ಹೇಗೆ ನಿಮ್ಮಲ್ಲಿಯೂ ಸಹ ಮೊದಲು ಸುಖದ ಶಕ್ತಿ ಇರ್ತದೆ, ನಂತರ ಮಾಯ ಆಗ್ಬಿಡ್ತದೆ. ಹಾಗೆಯೇ ಅವರಲ್ಲಿಯೂ ಮೊದಲು ಶಾಂತಿಯ ಶಕ್ತಿ ಇತ್ತು, ಈಗದು ಇಲ್ಲ. ಮೊದಲಿನವರು ನಾವು ರಚಯಿತ ಮತ್ತು ರಚನೆಯನ್ನು ತಿಳ್ಕೊಂಡಿಲ್ಲ ಎಂದು ಸಾಧು ಸನ್ಯಾಸಿಗಳು ಸತ್ಯ ಪ್ರಾಮಾಣಿಕವಾಗಿ ಹೇಳ್ತಿದ್ರು. ಈಗಂತೂ ತಮ್ಮನ್ನೇ ಶಿವೋಹಂ, ನಾವೇ ಪರಮಾತ್ಮ ಎಂದು ಹೇಳಿ ಕುತ್ಕೊಂಡಿದ್ದಾರೆ. ತಂದೆ ತಿಳಿಸ್ತಾರೆ, ಇಡೀ ವೃಕ್ಷ ತಮೋ ಪ್ರಧಾನ ಆಗಿದೆ, ಅದಕ್ಕೆ ಸಾಧುಗಳು ಇತ್ಯಾದಿ ಉದ್ಧಾರ ಮಾಡ್ಲಿಕ್ಕೆ, ಸಾಧುಗಳು ಇತ್ಯಾದಿ ಎಲ್ಲರನ್ನು ಉದ್ಧಾರ ಮಾಡ್ಲಿಕ್ಕೆ ಬರ್ತೇನೆ ಅಂತಾರೆ ಬಾಬಾ. ಈ ಪ್ರಪಂಚವೇ ಬದಲಾಗ್ತದೆ, ಎಲ್ಲ ಆತ್ಮಗಳು ವಾಪಸ್ ಹೋಗ್ತಾರೆ. ನಾವು ಆತ್ಮರಲ್ಲಿ ಅವಿನಾಶಿ ಪಾತ್ರ ನೋಂದಾಯಿಸಲ್ಪಟ್ಟಿದೆ, ಅದನ್ನು ಪುನಃ ಪುನರಾವರ್ತನೆ ಮಾಡಬೇಕು ಅನ್ನುವ ಜ್ಞಾನ ಇರೋರು ಯಾರೊಬ್ರು ಇಲ್ಲಿ ಇಲ್ಲ. ಆತ್ಮವು ಎಷ್ಟು ಸೂಕ್ಷ್ಮವಾಗಿದೆ, ಇದರಲ್ಲಿ ಅವಿನಾಶಿ ಪಾತ್ರ ತುಂಬಿದೆ, ಅದೆಂದೂ ವಿನಾಶ ಆಗಲ್ಲ. ಇದರಲ್ಲಿ ಬುದ್ಧಿ ಬಹಳ ಪವಿತ್ರ ಇರಬೇಕು ಈ ಜ್ಞಾನ ಧಾರಣೆಗೆ. ಯಾವಾಗ ನೆನಪಿನ ಯಾತ್ರೆಯಲ್ಲಿ ಮಗ್ನರಾಗ್ತೀರಿ, ಆಗ ಪವಿತ್ರರಾಗುವಿರಿ. ಪರಿಶ್ರಮವಿಲ್ಲದೆ ಪದವಿ ಸಿಗೋದಿಲ್ಲ. ಅದಕ್ಕೋಸ್ಕರ ಏರಿದರೆ ವೈಕುಂಠ ರಸ, ಬಿದ್ರೆ ಚಕನಾಚೂರೆಂದು ಗಾಯನ ಇದೆ. ಶ್ರೇಷ್ಠಾತಿ ಶ್ರೇಷ್ಠ ರಾಜಾತಿ ರಾಜ ಡಬಲ್ ಕಿರೀಟಧಾರಿಗಳಲ್ಲಿ ಪ್ರಜೆಗಳಲ್ಲಿ ಓದಿಸುವವರಂತೂ ಒಬ್ಬರೇ ತಂದೆ ಆಗಿದ್ದಾರೆ. ಇದರಲ್ಲಿ ಬಹಳ ಒಳ್ಳೆಯ ತಿಳುವಳಿಕೆ ಇರಬೇಕು. ತಂದೆ ಪುನಃ ಪುನಃ ತಿಳಿಸ್ತಾರೆ, ನೆನಪಿನ ಯಾತ್ರೆ ಮುಖ್ಯವಾಗಿದೆ. ನಾನು ನಿಮ್ಗೆ ಓದಿಸಿ ವಿಶ್ವದ ಮಾಲೀಕರನ್ನಾಗಿ ಮಾಡ್ತೇನೆ ಅಂದಾಗ ಶಿಕ್ಷಕ ಗುರುವು ಆಗಿರೋರು ತಂದೆಯಂತೂ ಶಿಕ್ಷಕರಿಗೂ ಶಿಕ್ಷಕ, ತಂದೆಗೂ ತಂದೆಯರಿಗೂ ತಂದೆ ಆಗಿದ್ದಾರೆ. ಇದನ್ನು ನೀವು ಮಕ್ಕಳೇ ತಿಳ್ಕೊಂಡಿರಿ. ನಮ್ಮ ತಂದೆ ಬಹಳ ಪ್ರಿಯರಾಗಿದ್ದಾರೆ. ಇಂತಹ ತಂದೆಯನ್ನಂತೂ ಬಹಳ ನೆನಪು ಮಾಡಬೇಕು, ಸಂಪೂರ್ಣ ಓದಬೇಕು. ತಂದೆಯನ್ನು ನೆನಪು ಮಾಡದಿದ್ರೆ ಪಾಪಗಳು ತೊಳೆದು ಹೋಗಲ್ಲ. ತಂದೆ ಎಲ್ಲ ಆತ್ಮಗಳನ್ನು ಜೊತೆ ಕರ್ಕೊಂಡು ಹೋಗ್ತಾರೆ. ಬಾಕಿ ಶರೀರಗಳೆಲ್ಲವೂ ಸಮಾಪ್ತಿಯಾಗ್ತವೆ. ಆತ್ಮಗಳೆಲ್ಲರೂ ತಮ್ಮ ತಮ್ಮ ವಿಭಾಗದಲ್ಲಿ, ಸೆಕ್ಷನ್ನಲ್ಲಿ, ಪರಂಧಾಮದಲ್ಲಿ ಹೋಗಿ ವಾಸ ಮಾಡ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಪುನಃ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಮೊದಲನೇದು, ಬುದ್ಧಿಯನ್ನು ಪವಿತ್ರ ಮಾಡಿಕೊಳ್ಳಲು ನೆನಪಿನ ಯಾತ್ರೆಯಲ್ಲಿ ಮಗ್ನರಾಗಿರಬೇಕು. ಕರ್ಮ ಮಾಡುತ್ತನೋ ಒಬ್ಬ ಪ್ರಿಯತಮ ಶುಭಾಬೋರ ನೆನಪಿರಲಿ, ಆಗ ವಿಕರ್ಮ ಜೀತ ಆಗ್ತೀರಿ. ಎರಡನೇದು, ಈ ಚಿಕ್ಕದಾದ ಯುಗದಲ್ಲಿ ಮನುಷ್ಯರಿಂದ ದೇವತೆಗಳಾಗುವ ಪರಿಶ್ರಮ ಪಡಬೇಕಾಗಿದೆ. ಒಳ್ಳೆಯ ಕರ್ಮಗಳ ಅನುಸಾರ ಒಳ್ಳೆಯ ಸಂಸ್ಕಾರಗಳನ್ನು ಧಾರಣೆ ಮಾಡಿಕೊಂಡು ಒಳ್ಳೆಯ ಕುಲದಲ್ಲಿ ಹೋಗಬೇಕು. ವರದಾನ, ತಮ್ಮ ಆತ್ಮೀಯ ಬೆಳಕಿನ ಮೂಲಕ ಆತ್ಮದ ಬೆಳಕಿನ ಮೂಲಕ ವಾಯುಮಂಡಲವನ್ನು ಪರಿವರ್ತಿಸುವಂತ ಸೇವೆ ಮಾಡುವವರು ಸಹಜ ಸಫಲತಾ ಮೂರ್ತಿ ಆಗಿರಿ. ಹೇಗೆ ಸಾಕಾರ ಸೃಷ್ಟಿಯಲ್ಲಿ ಯಾವ ಬಣ್ಣದ ಲೈಟ್ ಬೆಳಗಿಸಿರೋರು ಅದೇ ವಾತಾವರಣ ಆಗ್ಬಿಡೋದು. ಒಂದು ವೇಳೆ ಹಸಿರು ಬಣ್ಣದ ಲೈಟ್ ಹಾಕಿದಲ್ಲಿ ನಾಲ್ಕು ಕಡೆ ಅದೇ ಪ್ರಕಾಶ ಹಸಿರು ಹಸಿರು ಹರಡಿರ್ತದೆ. ಕೆಂಪು ಬಣ್ಣದ ಬೆಳಕು ಹಾಕಿದಲ್ಲಿ ಯೋಗದ ವಾಯುಮಂಡಲವಾಗ್ಬಿಡುತ್ತದೆ. ಯಾವಾಗ ಸ್ಥೂಲ ಲೈಟ್ ವಾಯುಮಂಡಲವನ್ನೇ ಪರಿವರ್ತನೆ ಮಾಡ್ತದೆ ಅಂದಾಗ ನೀವು ಲೈಟ್ ಹೌಸ್ ಸದಾ ಪವಿತ್ರತೆಯ ಲೈಟ್ ಅಥವಾ ಸುಖದ ಲೈಟಿನಿಂದ ವಾಯುಮಂಡಲ ಪರಿವರ್ತನೆ ಮಾಡುವಂತ ಸೇವೆ ಮಾಡಿ, ಆಗ ಸಫಲತಾ ಮೂರ್ತಿ ಆಗುವಿರಿ. ಸ್ಥೂಲ ಲೈಟ್ ಕಣ್ಣುಗಳಿಗೆ ಕಾಣುವುದು, ಆತ್ಮೀಯ ಲೈಟ್ ಅನುಭವದಿಂದ ತಿಳಿಯುವುದು. ಶ್ಲೋಗನ, ವ್ಯರ್ಥ ಮಾತುಗಳಲ್ಲಿ ಸಮಯ ಮತ್ತು ಸಂಕಲ್ಪವನ್ನು ಕಳೆಯುವುದು ಇದು ಕೂಡ ಅಪವಿತ್ರತೆಯಾಗಿದೆ. ಅವ್ಯಕ್ತ ಸೂಚನೆ, ಸ್ವಯಂನ ಮತ್ತು ಸರ್ವರ ಬಗ್ಗೆ ಮನಸ್ಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಯಾವುದೇ ಖಜಾನೆಯನ್ನು ಕಡಿಮೆ ಖರ್ಚು ಮಾಡಿ ಅಧಿಕ ಪ್ರಾಪ್ತಿ ಮಾಡಿಕೊಳ್ಳುವುದು ಇದೇ ಯೋಗದ ಪ್ರಯೋಗವಾಗಿದೆ. ಪರಿಶ್ರಮ ಕಡಿಮೆ, ಸಫಲತೆ ಹೆಚ್ಚು. ಈ ವಿಧಿಯಿಂದ ಪ್ರಯೋಗ ಮಾಡಿ. ಹೇಗೆ ಸಮಯ ಅಥವಾ ಸಂಕಲ್ಪ ಶ್ರೇಷ್ಠ ಖಜಾನೆ ಆಗಿದೆ. ಸಂಕಲ್ಪ ಕಡಿಮೆಗಿಂತ ಕಡಿಮೆ ಖರ್ಚು ಆಗಲಿ, ಆದರೆ ಪ್ರಾಪ್ತಿ ಹೆಚ್ಚಾಗಿರಲಿ. ಯಾವ ಸಾಧಾರಣ ವ್ಯಕ್ತಿ 2-4 ನಿಮಿಷ ಸಂಕಲ್ಪ ನಡೆಸಿದ ನಂತರ, ಯೋಚಿಸಿದ ನಂತರ ಸಫಲತೆ ಅಥವಾ ಪ್ರಾಪ್ತಿ ಮಾಡಿಕೊಳ್ಳಬಹುದು, ಅದನ್ನು ನೀವು ಒಂದೆರಡು ಸೆಕೆಂಡಲ್ಲಿ ಮಾಡಬಹುದು.
ಇದಕ್ಕೆ ಹೇಳಲಾಗ್ತದೆ ಕಡಿಮೆ ಖರ್ಚು ಹೆಚ್ಚು ಪ್ರಾಪ್ತಿ. ಖರ್ಚು ಕಡಿಮೆ ಮಾಡಿ, ಆದರೆ ಪ್ರಾಪ್ತಿ 100ರಷ್ಟಿರಲಿ. ಇದರಿಂದ ಸಮಯದ ಹಾಗೂ ಸಂಕಲ್ಪದ ಏನು ಉಳಿತಾಯ ಆಗುತ್ತದೆ. ಇದು ಅನ್ಯರ ಸೇವೆಯಲ್ಲಿ ತೊಡಗಿಸಬೇಕು. ದಾನ ಪುಣ್ಯ ಮಾಡಬಹುದು. ಇದೇ ಯೋಗದ ಪ್ರಯೋಗ ಆಗಿದೆ. ಓಂ ಶಾಂತಿ.